ವಾರ್ತೆಯ ಮುಖ್ಯಾಂಶಗಳು.
ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸಿದ ಶಾಸಕ ಭೀಮಣ್ಣ ನಾಯ್ಕ. ದಿವಂಗತ ಕುಮಾರಿ ಗೀತಾ ಭೋವಿ ಅವರಿಗೆ ಶಾಸಕ ಭೀಮಣ್ಣ ನಾಯ್ಕ ಅವರು ಶ್ರದ್ಧಾಂಜಲಿ ಸಲ್ಲಿಸಿದರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ. ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಎಸಿ ಕಚೇರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ. ಶಿರಸಿಯ ಸ್ವಾತಂತ್ರ್ಯ ಹೋರಾಟಗಾರ, ಸಮಾಜ ಸೇವಕ, ಪರಿಸರ ಸ್ನೇಹಿಯಾದ ಕಾಶಿನಾಥ್ ಮೂಡಿ ಅವರು ನಿಧನರಾಗಿದ್ದಾರೆ. ಜಾನುವಾರುಗಳಿಗೆ ಕಾಲುಬಾಯಿ ರೋಗದ ಲಸಿಕಾ ಅಭಿಯಾನದಲ್ಲಿ ಹಸುಗಳಿಗೆ ಔಷಧ ಕುಡಿಸುವ ಮೂಲಕ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಅಡಿಕೆಗೆ ತಗುಲಿದ ಎಲೆಚುಕ್ಕೆ ರೋಗ ನಿವಾರಣೆಗೆ ವೃಕ್ಷೋತ್ಪಾತ ಶಾಂತಿ ಹವನ. ಅಮೆರಿಕ ಮ್ಯಾಸಚೂಸೆಟ್ಸ್ ರಾಜ್ಯದ ಬಾಸ್ಟನ್ನಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಕೂಟವನ್ನು ಸಂಭ್ರಮದಿಂದ ಆಚರಿಸಿದರು. ದೇಶವನ್ನು ಒಗ್ಗೂಡಿಸುವ ಕೆಲಸಕ್ಕೆ ಬಿಜೆಪಿ ಕಾರ್ಯಕರ್ತರು ಮುಂದಾಗಿ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಪ್ರಕಟಣೆ ತಹಶೀಲ್ದಾರ್ ಶಿರಸಿ. ನವೆಂಬರ್ ಮೂರರಂದು ಸಿದ್ದಾಪುರ ತಾಲೂಕಿನ ಪದವಿ ಕಾಲೇಜು ವಿದ್ಯಾರ್ಥಿಗಳು ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್ಗೆ ಆಗಮಿಸಿ ಶಾಸಕ ಭೀಮಣ್ಣ ನಾಯ್ಕ ಅವರನ್ನು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನು ಸೋಮವಾರ ವಿದ್ಯಾರ್ಥಿಗಳು ಶಾಸಕರ ಜೊತೆ ಹಂಚಿಕೊಂಡರು. ಇದಕ್ಕೆ ಕೂಡಲೇ ಸ್ಪಂದಿಸಿದ ಶಾಸಕರು ವಿದ್ಯಾರ್ಥಿಗಳ ಬಳಿ ಧಾವಿಸಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿ ತತ್ಕ್ಷಣ ಸಮಸ್ಯೆಯನ್ನು ಪರಿಹರಿಸುವಂತೆ ಸಂಬಂಧಪಟ್ಟವರಿಗೆ ಫೋನ್ ಕಾಲ್ ಮೂಲಕ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಎಸ್ ಕೆ ಭಾಗವತ್ ಸೇರಿದಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. ನವೆಂಬರ್ ಮೂರರಂದು ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸೋಮವಾರ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದಿವಂಗತ ಕುಮಾರಿ ಗೀತಾ ಭೋವಿಯವರನ್ನು ನೆನೆದು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಎಸ್ಕೆ ಭಾಗವತ್, ಗೀತಾ ಶೆಟ್ಟಿ, ತಾರಾನಾಯ್ಕ್ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು. ನವೆಂಬರ್ ಮೂರರಂದು ನಗರದ ಶ್ರೀ ಮಾರಿಕಾಂಬ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಕೊಠಡಿಗೆ ಭೇಟಿ ನೀಡಿ ಸೋಮವಾರ ವಿದ್ಯಾರ್ಥಿಗಳೊಂದಿಗೆ ಕೆಲಕಾಲ ಸಮಾಲೋಚನೆ ನಡೆಸಿದರು. ಈ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಮುಂದೆ ಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಯಾವ ರೀತಿ ಸನ್ನದ್ಧರಾಗಿದ್ದಾರೆ ಮತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಲು ಏನೇನು ಮುಂಜಾಗ್ರತಾ ಕ್ರಮಗಳನ್ನು, ರೂಪುರೇಷೆಗಳನ್ನು ಶಿಕ್ಷಕರು ಹೇಗೆ ಮಾಡಿಕೊಂಡಿದ್ದಾರೆಂದು ಶಾಲಾ ಮುಖ್ಯ ಶಿಕ್ಷಕರೊಡನೆ ಚರ್ಚಿಸಿದರು. ನಂತರ ಶಾಲಾ ಅಭಿವೃದ್ಧಿ ಸಮಿತಿ ಸಭೆಯಲ್ಲಿ ಭಾಗಿಯಾಗಿ ಹಾಗೂ ಶಿಕ್ಷಕರ ಸಭೆಯನ್ನು ನಡೆಸಿ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರಗತಿ ಸಾಧಿಸುವ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗುವಂತೆ ಸೂಚನೆ ನೀಡಿದರು.
ಅಲ್ಲದೆ ಕಳೆದ ವರ್ಷ ಇಪ್ಪತ್ತೆರಡು ರ್ಯಾಂಕ್ ಬಂದಿದ್ದು, ಈ ಸಲ ಅದನ್ನು ಕನಿಷ್ಠ ಪಕ್ಷ ಇಪ್ಪತ್ತೈದಕ್ಕೆ ಹೆಚ್ಚಿಸುವ ಗುರಿ ಹೊಂದಬೇಕು ಎನ್ನುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಂದರು. ನಂತರ ಶಾಲಾ ಮಕ್ಕಳಿಗೆ ಪೂರೈಸುತ್ತಿರುವ ಬಿಸಿಯೂಟದ ಗುಣಮಟ್ಟವನ್ನು ಶಾಸಕ ಭೀಮಣ್ಣ ನಾಯ್ಕ ಸ್ಥಳದಲ್ಲಿಯೇ ಪರಿಶೀಲಿಸಿದರು. ಅಲ್ಲದೆ ಶಾಲೆಯಲ್ಲಿ ಹಲವಾರು ತಿಂಗಳುಗಳಿಂದ ಶೌಚಾಲಯದ ಕಟ್ಟಡದ ಕಾಮಗಾರಿ ಪೂರ್ಣಗೊಳ್ಳದೇ ಇರುವ ಕಾರಣ ಮತ್ತು ಹೆಣ್ಣು ಮಕ್ಕಳಿಗೆ ಶೌಚಾಲಯದ ಅನಾನುಕೂಲತೆಯಿಂದ ತೊಂದರೆ ಅನುಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಸಂಬಂಧಿಸಿದ ಇಂಜಿನಿಯರ್ ಬಸವರಾಜ ಬಳ್ಳಾರಿ ಅವರಿಗೆ ಸ್ಥಳದಲ್ಲಿಯೇ ಇನ್ನು ಹದಿನೈದು ದಿನ ಒಳಗಾಗಿ ಶೌಚಾಲಯದ ಕಾಮಗಾರಿ ಪೂರ್ಣಗೊಳಿಸದಿದ್ದರೆ ಮುಂದಿನ ಕ್ರಮ ಜರುಗಿಸಲಾಗುವುದು ಎಂದು ಖಡಕ್ ಸೂಚನೆ ನೀಡಿದರು. ಅದಕ್ಕೆ ಉತ್ತರಿಸಿದ ಬಸವರಾಜ ಬಳ್ಳಾರಿಯವರು ಇನ್ನು ಹದಿನೈದು ದಿನಗಳೊಳಗಾಗಿ ಶೌಚಾಲಯದ ಕಾಮಗಾರಿ ಮುಗಿಸಿಕೊಡುವ ಭರವಸೆಯನ್ನ ನೀಡಿದರು. ನಂತರ ಶಾಸಕರು ಶ್ರೀ ಮಾರಿಕಾಂಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ನೀಡಿ ಕಾಲೇಜು ಅಭಿವೃದ್ಧಿ ಸಮಿತಿ ಸಭೆಯಲ್ಲಿ ಭಾಗಿಯಾದರು. ಈ ಸಭೆಯಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಬಿಕೆ ಕೆಂಪರಾಜುರವರು ಸೇರಿದಂತೆ ಸದಸ್ಯರುಗಳಾದ ಜಗದೀಶ್ ಗೌಡ್ರು, ದೀಪಕ್ ದೊಡ್ಡೂರು, ಜಿಎಸ್ ಹಿರೇಮಠ್, ಸುಭಾಷ್ ನಾಯ್ಕ್, ರಮ್ಯಾ ಚಂದಾವರ್ ಮತ್ತು ಪ್ರಮುಖರಾದ ಎಸ್ಕೆ ಭಾಗವತ್ ಉಪಸ್ಥಿತರಿದ್ದರು. ದಲಿತ ಮುಖಂಡರನ್ನು ಅವಮಾನಿಸಿದ ಮುಂಡಗೋಡ್ ತಹಶೀಲ್ದಾರ್ ಶಂಕರ ಗೌಂಡಿ ಅವರನ್ನು ತಕ್ಷಣ ವರ್ಗಾವಣೆ ಮಾಡಬೇಕು ಎಂದು ಆಗ್ರಹಿಸಿ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಮನವಿ ಸಲ್ಲಿಸಲಾಯಿತು. ವೇದಿಕೆಯ ರಾಜ್ಯ ಸಂಚಾಲಕ ಚಿದಾನಂದ ಹರಿಜನ ನೇತೃತ್ವದಲ್ಲಿ ನಗರದ ಸಹಾಯಕ ಆಯುಕ್ತರ ಕಚೇರಿಗೆ ಆಗಮಿಸಿದ ಸದಸ್ಯರು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರನ್ನು ವೇದಿಕೆಯಿಂದ ತಹಶೀಲ್ದಾರ್ ಶಂಕರಗೌಂಡಿ ಕೆಳಗೆ ಇಳಿಸಿದ್ದು, ಅವರನ್ನು ವರ್ಗಾವಣೆ ಮಾಡಬೇಕು ಎಂದು ಒತ್ತಾಯಿಸಿದರು. ದಲಿತ ಮುಖಂಡರಾದ ಚಿದಾನಂದ ಹರಿಜನ, ಭೀಮಣ್ಣ ತಳವಾರ್, ರಾಘವೇಂದ್ರ ಟಪಾಲದವರ್ ಇವರನ್ನು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ದಿನದಂದು ವೇದಿಕೆಯಿಂದ ಕೆಳಗೆ ಇಳಿಸಿ ಅಪಮಾನ ಮಾಡಿದ್ದಾರೆ. ಆಹ್ವಾನ ಎಂದು ಹೇಳದ ಎಲ್ಲರೂ ಕುಳಿತಾದ ಮೇಲೆ ಈ ರೀತಿ ಮಾಡಿರುವುದು ಇದು ದಲಿತರಿಗೆ ಮಾಡಿದ ಅಪಮಾನವಾಗಿದೆ. ಸರ್ಕಾರಿ ಕಾರ್ಯಕ್ರಮಗಳನ್ನು ಮಾಡುವಾಗ ಸಂಘ ಸಂಸ್ಥೆಗಳ ಮುಖಂಡರುಗಳನ್ನು ಗಣನೆಗೆ ತೆಗೆದುಕೊಂಡು ಸರ್ಕಾರಿ ಕಾರ್ಯಕ್ರಮವನ್ನು ಮಾಡುವುದನ್ನು ಬಿಟ್ಟು ವೇದಿಕೆಗೆ ಬಂದಿರುವ ಮತ್ತು ಕುಳಿತಿರುವ ದಲಿತ ನಾಯಕರನ್ನು ವೇದಿಕೆಯಿಂದ ಕೆಳಗೆ ಇಳಿಸಿ ಅಪಮಾನ ಮಾಡಿದ್ದಾರೆ. ಶಂಕರ ಗೌಡಿಯವರು ಒಂದು ಜವಾಬ್ದಾರಿ ಹುದ್ದೆಯಲ್ಲಿದ್ದು ಇದೇ ದಲಿತರಿಗೆ ಅಪಮಾನ ಮಾಡುವ ಮೂಲಕ ತಮ್ಮ ಹುದ್ದೆಗೆ ಅಗೌರವ ತೋರಿದ್ದಾರೆ. ಆದ್ದರಿಂದ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಮನವಿಯಲ್ಲಿ ವಿನಂತಿಸಲಾಗಿದೆ. ನಮ್ಮ ಬೇಡಿಕೆಯನ್ನು ಸರ್ಕಾರ ಕೂಡಲೇ ಹದಿನೈದು ದಿನಗಳ ಒಳಗಾಗಿ ಬಗೆಹರಿಸಬೇಕಾಗಿ ವಿನಂತಿ. ಒಂದು ವೇಳೆ ಬಗೆಹರಿಸದಿದ್ದರೆ ಬರುವ ಹದಿನೈದು ದಿನದ ನಂತರ ನಾವು ಸಂಘದ ವತಿಯಿಂದ ಮತ್ತು ಅನೇಕ ಸಂಘ ಸಂಸ್ಥೆಗಳ ವತಿಯಿಂದ ರಸ್ತೆಗಿಳಿದು ಧರಣಿ ಮತ್ತು ಸರ್ಕಾರಕ್ಕೆ ಕಪ್ಪು ಬಟ್ಟೆ ತೊಡಿಸುವ ಹೋರಾಟದ ಮೂಲಕ ಮತ್ತು ಈ ತಾಲೂಕಾ ದಂಡಾಧಿಕಾರಿಗಳನ್ನು ವರ್ಗಾವಣೆ ಮಾಡುವ ತನಕ ಸಂಬಂಧಪಟ್ಟ ಇಲಾಖೆಯ ಎದುರು ಧರಣಿ ಸತ್ಯಾಗ್ರಹವನ್ನು ಮಾಡಲಾಗುವುದು ಎಂದು ಉಲ್ಲೇಖಿಸಿ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಮುಖಂಡರಾದ ಅರ್ಜುನ್ ಬೆಂಗೇರಿ, ಆನಂದ್ ಪೂಜಾರಿ ಇತರರು ಹಾಜರಿದ್ದರು.
ಇಲ್ಲಿನ ಹೊಸಪೇಟೆ ರೋಡ್ ನಿವಾಸಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಸಮಾಜ ಸೇವಕರೂ ಆದ ಕಾಶಿನಾಥ್ ಮೂಡಿ ಅವರು ತಮ್ಮ ತೊಂಬತ್ತೈದನೇ ವಯಸ್ಸಿನಲ್ಲಿ ತಮ್ಮ ಸ್ವಗೃಹದಲ್ಲಿ ಸೋಮವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ನಿಧನರಾಗಿದ್ದಾರೆ. ಇವರು ಶಿರಸಿ ನಗರದಲ್ಲಿರುವ ನೆಮ್ಮದಿ ಕುಟೀರವನ್ನು ಪರಿಸರ ಸ್ನೇಹಿಯಾಗಿ ಮತ್ತು ಶಾಂತಿಯುತ ಸ್ಥಳವಾಗಿ ಪರಿವರ್ತಿಸುವಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದ್ದರು. ಅಲ್ಲದೆ ಅವರು ನೆಮ್ಮದಿ ಸ್ಮಶಾನದ ಟ್ರಸ್ಟಿಗಳಲ್ಲಿ ಒಬ್ಬರಾಗಿ ತಮ್ಮ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದರು ಮತ್ತು ಜನಲೋಕಪಾಲ ಮಸೂದೆ ಜಾರಿಗೆ ಆಗ್ರಹಿಸಿ ನಡೆದ ಹೋರಾಟಗಳಲ್ಲಿಯೂ ಸಕ್ರಿಯರಾಗಿದ್ದರು. ಶಿರಸಿಯ ಜಿಜ್ಞಾಸುಕೂಟದಂತಹ ಸಂಘಟನೆಗಳ ಕಾರ್ಯಕ್ರಮಗಳಲ್ಲಿಯೂ ಅವರು ಭಾಗವಹಿಸಿದ್ದರು. ಅಲ್ಲದೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಆಪ್ತರಾಗಿದ್ದರು. ಇವರಿಗೆ ಒಬ್ಬ ಪುತ್ರ, ಮೂರು ಜನ ಹೆಣ್ಣುಮಕ್ಕಳು ಮತ್ತು ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ನವೆಂಬರ್ ಮೂರರಂದು ನಗರದ ಪಶು ಆಸ್ಪತ್ರೆಗೆ ಶಾಸಕ ಭೀಮಣ್ಣ ನಾಯ್ಕ ಅವರು ಭೇಟಿ ನೀಡಿ ಜಾನುವಾರುಗಳಿಗೆ ಎಂಟನೇ ಸುತ್ತಿನ ಕಾಲುಬಾಯಿ ರೋಗದ ಲಸಿಕಾ ಅಭಿಯಾನಕ್ಕೆ ಚಾಲನೆ ನೀಡಿ ಹಸುವಿಗೆ ಔಷಧ ಕುಡಿಸಿದರು. ಅವರು ಸೋಮವಾರ ತಾಲೂಕಿನ ಪಶುವೈದ್ಯಾಧಿಕಾರಿಗಳ ಉದ್ಘಾಟನಾ ಹಂತದಲ್ಲಿರುವ ನೂತನ ಕಚೇರಿಯ ಕಟ್ಟಡವನ್ನು ವೀಕ್ಷಣೆ ಮಾಡಿ ಈ ಲಸಿಕಾ ಅಭಿಯಾನದ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ, ಪ್ರಮುಖರಾದ ಎಸ್ಕೆ ಭಾಗವತ್, ತಾಲೂಕಾ ಪಶುವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮುಖಾಂತರ, ಎತ್ತುಗಳ ಮುಖಾಂತರ ಇವತ್ತು ಕೃಷಿಯನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಜಾನ ಜಾನುವಾರುಗಳನ್ನ ಕೃಷಿಗಾಗಿ ಬಳಸ್ಕೊಂತ ಇದ್ದೀವಿ. ನಾವು ಅನೇಕ ರೀತಿಯಲ್ಲಿ ಬಳ ಬಳಕೆಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಹಾಲಿಗಾಗಿ ಹೈನುಗಾರಿಕೆಯಿಂದಲೂ ಕೂಡ ಸಾಕಷ್ಟು ಜನ ಅದರ ಉಪಯೋಗವನ್ನು ಪಡೆದು ಅವರ ಕುಟುಂಬದ ಆರ್ಥಿಕ ಬದ್ಧತೆಯನ್ನು ಕಂಡುಕೊಳ್ಳೋದು ಕೂಡ ನಾವು ನೋಡ್ತಾ ಇದ್ದೀವಿ ನಾವು. ಮತ್ತು ಅದರಿಂದ ಬಂದಿರತಕ್ಕಂಥ ಸಗಣಿ ಇರ್ಬೋದು, ಜಂಜಲ ಇರ್ಬೋದು, ಅವೆಲ್ಲವನ್ನೂ ಕೂಡ ನಾವು ಕೃಷಿಗಾಗಿ ನಾವು ಬಳಕೆ ಮಾಡ್ಕೊಂತದ್ದು. ಇಂಥ ಸಂದರ್ಭದಲ್ಲಿ ಇಂಥ ಒಂದು ಜಾನುವಾರುಗಳನ್ನು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾನುವಾರುಗಳಿಗೆ ಕಾಲ ಕಾಲಕ್ಕೆ ಚಿಕಿತ್ಸೆಯನ್ನು ಕೊಡುವ ಮುಖಾಂತರ ಅವುಗಳ ಆರೋಗ್ಯದ ಸದೃಢತೆಯನ್ನು ಕಾಪಾಡಬೇಕು ಅಂತ ಆದೇಶ ಸರ್ಕಾರದ ಏನಿದೆಯೋ ಆ ರೀತಿಯಲ್ಲಿ ನಮ್ಮ ವೆಟರ್ನರಿ ಡಾಕ್ಟರು ಕೂಡ ಈಗಾಗಲೇ ನಾನು ಹಿಂದಿನ ಬಾರಿನೂ ಕೂಡ ನಾವು ಗ್ರಾಮೀಣ ಭಾಗಕ್ಕೆ ಹೋಗಿ ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀನಿ.
ಅಡಿಕೆ ತಗುಲಿದ ಎಲೆಚುಕ್ಕೆ ರೋಗ ನಿವಾರಣೆ ಸಂಬಂಧ ವೃಕ್ಷೋತ್ಪಾತ ಶಾಂತಿ ಹವನವು ತಾಲೂಕಿನ ಶ್ರೀ ಕ್ಷೇತ್ರ ಕರ್ನಾಟಕದ ತಿರುಪತಿ ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸೋಮವಾರ ನೆರವೇರಿತು. ಶ್ರೀದೇವರ ಸನ್ನಿಧಾನದಲ್ಲಿ ಸ್ವರ್ಣ ಪಾದುಕೆ ಹಾಗೂ ಕ್ಷೀರಭಸ್ಮಕ್ಕೆ ಪೂಜೆಯ ಜೊತೆಗೆ ರೋಗ ನಿವಾರಣೆಗಾಗಿ ಸಾಮೂಹಿಕ ಪ್ರಾರ್ಥನೆಯನ್ನು ಶ್ರೀ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ಭಟ್ಟರು ಮಾಡಿಕೊಂಡರು. ಬಂದಂತಹ ಎಲ್ಲ ತೋಟಿಗರಿಗೆ ಶ್ರೀದೇವರ ಉದ್ಭವ ಸ್ಥಾನ ಗಿಳಿಗುಂಡಿಯಲ್ಲಿ ದೊರಕುವ ಕ್ಷೀರಭಸ್ಮ ಹಾಗೂ ರಕ್ಷಾ ಮಂತ್ರಾಕ್ಷತೆಯನ್ನು ಜಮೀನಿಗೆ ಹಾಕಲು ನೀಡಲಾಯಿತು. ಅದೇ ರೀತಿ ರೋಗ ನಿವಾರಣೆಗಾಗಿ ಮರಕ್ಕೊಂದು ಅಡಿಕೆಯಂತೆ ಒಂದು ಎಕರೆಗೆ ಅಂದಾಜು ಮೂರು ಕೆಜಿ ಅಡಿಕೆಯನ್ನು ಸಮರ್ಪಿಸುವುದರ ಜೊತೆಗೆ ತೆಂಗಿನಕಾಯಿ, ಅಡಿಕೆ ಹಾಗೂ ನಾಣ್ಯದಿಂದ ಶ್ರೀದೇವರಿಗೆ ಪ್ರತ್ಯೇಕ ಮೂರು ತುಲಾಭಾರ ಹಾಗೂ ಭೋಗಪುಷ್ಪ ರಥೋತ್ಸವ ಒಟ್ಟು ಮೂರು ಹರಕೆಗಳನ್ನು ಶ್ರೀದೇವರಿಗೆ ಇದೇ ವೇಳೆ ಹೇಳಿಕೊಳ್ಳಲಾಯಿತು. ಪ್ರಾರ್ಥನೆ ಮಾಡಿದ ಹರಕೆಯನ್ನು ಎರಡು ಸಾವಿರದ ಇಪ್ಪತ್ತೇಳನೇ ಇಸವಿ ಪರಾಭವ ಸಂವತ್ಸರದ ಮಾಘ ಮಾಸದ ಒಳಗೆ ಸಮರ್ಪಿಸುವುದು ಎಂಬುದಾಗಿ ಭಗವಂತನಲ್ಲಿ ಕೋರಿಕೆ ಮಾಡಲಾಯಿತು. ಸುಮಾರು ಸಾವಿರಕ್ಕೂ ಅಧಿಕ ತೋಟಿಗರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಅಮೆರಿಕ ಮ್ಯಾಸಚೂಸೆಟ್ಸ್ ರಾಜ್ಯದ ಬಾಸ್ಟನ್ನಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಕೂಟವನ್ನು ಕನ್ನಡಿಗರು ಸಂಭ್ರಮದಿಂದ ಆಚರಿಸಿದರು. ಕಾರ್ಯಕ್ರಮದಲ್ಲಿ ನಾಡಗೀತೆ, ಸಂಗೀತ, ಭಕ್ತಿಗೀತೆ, ಭರತನಾಟ್ಯ ಹಾಗೂ ತಾಳಮದ್ದಲೆ ಕಾರ್ಯಕ್ರಮಗಳು ನಡೆದವು. ಆಶಾ ಭಟ್ ನಾಡಗೀತೆ, ದೇಶಭಕ್ತಿ ಗೀತೆಗಳನ್ನು ಹಾಡಿದರು. ಪುಟಾಣಿ ಇಶಾನ್ ಭಕ್ತಿಗೀತೆಗಳನ್ನು ಹಾಡಿ ಗಮನ ಸೆಳೆದರೆ, ಪ್ರಣವ್ ಹಿಂದೂಸ್ತಾನಿ ಸಂಗೀತವನ್ನು ಸುಶ್ರಾವ್ಯವಾಗಿ ಹಾಡಿದರು. ನವ್ಯ ಕರ್ನಾಟಕಿ ಸಂಗೀತವನ್ನು ಪ್ರಸ್ತುತಪಡಿಸಿದರು. ತ್ರಿಷಾ ಮಧುರೈ ಇಂಗ್ಲಿಷ್ ಮತ್ತು ಹಿಂದೂಸ್ತಾನಿ ಫ್ಯೂಷನ್ಗಳನ್ನು ಹಾಡಿ ಗಮನ ಸೆಳೆದರು. ನಂತರ ಸ್ಪಷ್ಟಿ ಕಲಾಪ ಶಿರಸಿಯ ಸದಸ್ಯರಾದ ವೈಶಾಲಿ ಮತ್ತಿಹಳ್ಳಿ, ಶೈಲಜಾ ಗೋರ್ನಮನೆ ಹಾಗೂ ಹಿರಿಯ ಕಲಾವಿದರಾದ ಪ್ರಭಾಕರ್ ಭಟ್ ಹಿರಿಯಡ್ಕ ಇವರಿಂದ ತಾಳಮದ್ದಲೆ ರೂಪಕ ಪ್ರಸ್ತುತಗೊಂಡಿತು. ಪಾಂಚಾಲಿಯ ಮನೋಗತ ಪ್ರಸಂಗ ರೂಪಕವನ್ನು ಪ್ರಸ್ತುತಪಡಿಸಲಾಯಿತು. ಗಣಪತಿ ಸ್ತುತಿಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮಧು ಮತ್ತಿಹಳ್ಳಿಯವರು ಗಜಾನನ್ ಭಟ್ ತುಳಗೇರಿಯವರ ಧ್ವನಿಮುದ್ರಿತ ಪ್ರಸಂಗ ಪದ್ಯವನ್ನು ಹಿಮ್ಮೇಳದಲ್ಲಿ ಒದಗಿಸಿಕೊಟ್ಟರು. ಮಾಲತಿ ಹೆಗಡೆ ಅಧ್ಯಕ್ಷತೆಯನ್ನು ವಹಿಸಿದ್ದರು. ತೇಜಸ್ವಿನಿ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. ನವೆಂಬರ್ ಮೂರರಂದು ಬನವಾಸಿಯ ಪಂಚಾಯತ್ ಕಾರ್ಯಾಲಯದಿಂದ ಉಪ ತಹಶೀಲ್ದಾರ್ ಕಚೇರಿಯವರೆಗೆ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಬನವಾಸಿ ಮಂಡಳ ವತಿಯಿಂದ ಸೋಮವಾರ ಪ್ರತಿಭಟನೆ ನಡೆಸಿ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಬನವಾಸಿಯ ಬಿಜೆಪಿ ಮಂಡಳದ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪಾಲ್ಗೊಂಡು ಮಾತನಾಡಿದರು. ಅಲ್ಲದೆ ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ವಾದ ವಿವಾದಗಳು ಸಹಜ, ಆದರೆ ಇದನ್ನೆಲ್ಲ ಸಹಿಸಿಕೊಂಡು ದೇಶವನ್ನು ಒಗ್ಗೂಡಿಸುವ ಕೆಲಸಕ್ಕೆ ಬಿಜೆಪಿ ಕಾರ್ಯಕರ್ತರು ಮುಂದಾಗಬೇಕೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಉಷಾ ಹೆಗಡೆ, ರಮೇಶ್ ನಾಯ್ಕ್, ಹಾಲಪ್ಪ ಜಕ್ಲಣ್ಣನವರ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹಂಗೆ ನಿನ್ನೆನೆ ಹೌದಲ್ಲ? ಓಕೆ, ತುಳಸಿ ಮದುವೆ ಆಗಿದೆ, ದೀಪಾವಳಿ ಆಗಿದೆ, ಎಲ್ಲ ಶುಭ ಮುಹೂರ್ತದಲ್ಲಿ ಬನವಾಸಿಯ ಕೂಗು ಏನಿದೆಯೋ ಆ ಕೂಗನ್ನ ಬಿಜೆಪಿ ಈಡೇರಿಸಿದೆ. ಬನವಾಸಿ ದಾಸನಕೊಪ್ಪ ಸೇರಿರುವಂತ ಮಂಡಲವನ್ನು ಸಮಾಲೋಚನೆ ಮಾಡಿ ಅದನ್ನ ಘೋಷಿಸಿದ್ದಾರೆ. ನಾನು ರಾಜ್ಯಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಅಭಿನಂದಿಸ್ತೇನೆ. ಯಾಕೆಂದ್ರೆ ಹೀಗೆ ಆ ನಾವು ಆಡಳಿತಾತ್ಮಕವಾಗಿ ಅನುಕೂಲ ಆಗ್ಬೇಕು ಅಂತ ಎರಡು ಮಂಡಲವನ್ನು ಮಾಡುವಾಗ ಸಾಕಷ್ಟು ಚರ್ಚೆಗಳು ಸಹಜವಾಗಿ ಆಗತ್ತೆ. ಆ ಚರ್ಚೆ ಎಲ್ಲ ನಡೆದಿದೆ ಸಂಘಟನೆಯ ಆಂತರಿಕವಾಗಿ.
ಅದರ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಗೋಕರ್ಣಕ್ಕೆ ಇನ್ನೊಂದು ಮಂಡಲವನ್ನು ಮಾಡಿ ಆಯ್ತು ನಾವು.
ಬನವಾಸಿ ಮಂಡಲ ಅಂತ ಹೇಳಿ ನೂತನವಾಗಿ ರಚನೆ ಆಗಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಆದರಣೀಯ ಪಕ್ಷದ ಅನ್ಯಾನ್ಯ ಜವಾಬ್ದಾರಿಯನ್ನು ಹೊಂದಿರತಕ್ಕಂತಹ ಎಲ್ಲ ಗಣನೀಯರೇ ಹಾಗೂ ಇವತ್ತು ನೂತನ ಮಂಡಲದ ಅಧಿಕಾರವನ್ನ ಅಥವಾ ಜವಾಬ್ದಾರಿಯನ್ನ ಪಡೆಯತಕ್ಕಂತಹ ರಮೇಶ್ ನಾಯ್ಕ ಅವರೇ, ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಸಿರ್ಸಿ ಗ್ರಾಮೀಣ ಮಂಡಲ ಅತ್ಯಂತ ವಿಸ್ತಾರವಾದಂತಹ ಒಂದು ಕ್ಷೇತ್ರ. ನಮ್ಗೆ ಪಶ್ಚಿಮ ಭಾಗ ಮತ್ತೆ ಪೂರ್ವ ಭಾಗ, ಪೂರ್ವ ಭಾಗದ ಒಂದು ಜನರ ಭೌಗೋಳಿಕ ಪರಿಸ್ಥಿತಿ ಇರ್ಬೋದು, ಜನರ ಮನಸ್ಥಿತಿ ಇರ್ಬೋದು, ಈ ಭಾಗದ ವಾತಾವರಣವೇ ಬೇರೆ ಆದ್ರೆ ಪಶ್ಚಿಮ ಭಾಗದ ವಾತಾವರಣವೇ ಬೇರೆ. ಹಾಗಾಗಿ ನಮ್ಗೆ ಏನಾಗಿತ್ತು ಅಂದ್ರೆ ಬಯಲುಸೀಮೆ, ಮಲೆನಾಡು ಎಲ್ಲವನ್ನ ಸೇರಿದಂತಹ ಸಿರ್ಸಿ ಗ್ರಾಮೀಣ ಮಂಡಲ ನಮ್ದಾಗಿತ್ತು. ಆದ್ರೆ ನಮ್ಗೆ ಕೆಲಸವನ್ನು ಮಾಡುವಾಗ ಸಂಘಟನೆಯ ವಿಶಾಲವಾದಂತಹ ಒಂದು ಭೌಗೋಳಿಕ ಸ್ಥಿತಿಯಿಂದಾಗಿ ಹಾಗೂ ದಿನಗಳೆದಂತೆ ಬೂತ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿತ್ತು. ಸಂಘಟನೆ ಇನ್ನೂ ಕೂಡ ತಳಮಟ್ಟಕ್ಕೆ ಹೋಗ್ಬೇಕು, ಕಾರ್ಯಕರ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅವರನ್ನ ಸಂಘಟನೆಯನ್ನ ಬಲಗೊಳಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಜಿಲ್ಲಾ ರಾಜ್ಯ ಬಿಜೆಪಿ ಘಟಕ ಹಾಗೂ ಜಿಲ್ಲಾ ಬಿಜೆಪಿ ಘಟಕ ಒಂದು ತೀರ್ಮಾನ ತೆಗೆದುಕೊಂಡು ಬಹುವರ್ಷದ ಬೇಡಿಕೆಯನ್ನ ಈಡೇರಿಸಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಮೂವತ್ತೆರಡು.
ಪ್ರಕಟಣೆ ತಹಶೀಲ್ದಾರ್ ಶಿರಸಿ. ಪಶ್ಚಿಮ ಪದವೀಧರ ಕ್ಷೇತ್ರಕ್ಕೆ ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಉತ್ತೀರ್ಣರಾಗಿ ಪದವಿ ಪಡೆದ ಎಲ್ಲ ಸಾರ್ವಜನಿಕರು ನಮೂನೆ ಹದಿನೆಂಟು ಅರ್ಜಿಗಳನ್ನು ಭರ್ತಿ ಮಾಡಿ ಈ ಕೆಳಗಿನ ದಾಖಲೆಗಳೊಂದಿಗೆ ತಹಶೀಲ್ದಾರ್ ಕಚೇರಿ ಶಿರಸಿಗೆ ಕೂಡಲೇ ಸಲ್ಲಿಸಲು ಕೋರಿದೆ. ಲಗತ್ತಿಸಬೇಕಾದ ದಾಖಲೆಗಳು: ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಪದವಿ ಪಡೆದುಕೊಂಡ ಬಗ್ಗೆ ದೃಢೀಕೃತ ಅಂಕಪಟ್ಟಿ, ದೃಢೀಕೃತ ಚುನಾವಣಾ ಗುರುತಿನ ಚೀಟಿ, ದೃಢೀಕೃತ Aadhaar card, passport size photo.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.